Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲದಾಗಿ ಇವತ್ತು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಫಸ್ಟ್ ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋಣ. ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ನಾನು ಎಸ್ಟರ್ಡೇ ಹೇಳಿದ್ದೆ, ನಮಗೆ ಒಂದು ಜಿಗ್ಜಾಗ್ ಬಂದಿದೆ, ಒಂದು ಸ್ಟ್ರಾಡಲ್ ಕೂಡ ಬಂದಿದೆ. ಸೊ ಇಲ್ಲಿಂದ ಮಾರ್ಕೆಟ್ ಸ್ವಲ್ಪ ರಿವರ್ಸಲ್ ಆಗುವಂಥ ಸಾಧ್ಯತೆ ಇದೆ ಅಂತ. ಬಟ್ ಇಲ್ಲಿಂದ ನಮಗೆ ಸ್ಲೋ ಆಗಿ ಮಾರ್ಕೆಟ್ ನಮಗೆ ಬ್ಯಾಂಕ್ ನಿಫ್ಟಿ ಬಂದು ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಯ್ತಾ ಹೋಯ್ತು. ಬಟ್ ಇಲ್ಲಿ ಈ ಜಿಗ್ಜಾಗ್ಗಳೇನಿದೆ ಇದು ಕಂಟಿನ್ಯೂಯಸ್ ನಮಗೆ ಬರ್ತಾನೆ ಹೋಯ್ತು. ಸೊ ಎಲ್ಲೂ ಕೂಡ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ಬ್ಯಾಂಕ್ ನಿಫ್ಟಿಲಿ ಇವತ್ತು ನಮಗೆ ಸಿಗಲಿಲ್ಲ. ಸೊ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಮಾಡೋದಾದ್ರೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಿದ್ರೆ ಸೊ ಅವಾಗ ನಾವು ಫರ್ದರ್ ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊಳ್ಳೋಣ ಅಂತ ಇಂಟ್ರೆಸ್ಟ್ ಇದ್ವಿ. ಬಟ್ ಇವತ್ತು ಅದು ಕೂಡ ಆಗಲಿಲ್ಲ. ಸೊ ನಾಳೆಗೆ ನಾವು ಬ್ಯಾಂಕ್ ನಿಫ್ಟಿಲಿ, ನಾಳೆ ಅಂದರೆ ಮಂಡೇಗೆ ನಾವು ಬ್ಯಾಂಕ್ ನಿಫ್ಟಿಲಿ ಈ ಜಿಗ್ಜಾಗ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಇಂಟ್ರಾ ವೀಕಲ್ಲಿ, ಸೊ ಅವಾಗ ಬಾಟಮಲ್ಲಿ ಈ ರೀತಿ ಇಂಟು ಮಾರ್ಕ್ ಬಂದರೆ ಸೊ ಅಲ್ಲಿ ನಾವು ಟ್ರೇಡನ್ನು ತಗೊಬೋದು ಕಾಲ್ ಸೈಡ್ಗೆ. ನೋಡಿ, ಇಲ್ಲಿ ಸ್ಪ್ರೆಡ್ ವ್ಯೂನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಸ್ಪೀಡ್ ಸಿಗ್ನಲ್ ಏನು ನಮಗೆ ಸೆಲ್ ಕೊಟ್ಟಿದೆ, ಸೊ ಇದು ನಮಗೆ ಕ್ಲಿಯರ್ ಸೆಲ್ ಇರೋದಿಲ್ಲ. ಯಾಕೆಂದ್ರೆ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ನಮಗೆ ಸೆಲ್ ಕೊಟ್ಟರೆ ಅದು ನಮಗೆ ಕ್ಲಿಯರ್ ಸೆಲ್ ಇರೋದಿಲ್ಲ. ಜೊತೆಗೆ ನಾವು ID1 speed ಸಿಗ್ನಲನ್ನು ಅಷ್ಟು ನಾವು ಪರಿಗಣನೆಗೆ ತಗೊಳ್ಳಲ್ಲ. ನಮಗೆ ಲಾಂಗ್ ಸಿಗ್ನಲ್ ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ ID1ನಲ್ಲಿ. ಅದೇ ID3 ಆಗಿದ್ರೆ ಸ್ಪೀಡ್ ಸಿಗ್ನಲ್ ನಾವು ಕನ್ಸಿಡರ್ ಮಾಡ್ತೀವಿ. ಬಟ್ ನಮಗೆ ID1ನಲ್ಲಿ ಲಾಂಗ್ ಸಿಗ್ನಲ್ ಮಾತ್ರ ನಾವು ಫೋಕಸ್ ಮಾಡೋದು. ಸೊ ಇನ್ ಕೇಸ್ ಸೋಮವಾರಕ್ಕೆ ಏನಾದರೂ ಇದೇ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟರೆ ಸೊ ಆವಾಗ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಬೋದು. ಬಟ್ ಇಲ್ಲಿ ಇಂಟ್ರಾ ವೀಕಲ್ಲಿ ನಮಗೆ ಜಿಗ್ಜಾಗ್ ನಮಗೆ ಬ್ರೇಕ್ಔಟ್ ಆಗಬೇಕು. ನೋಡಿ, ಸಿಂಪಲ್ ಏನಂದರೆ ಇವತ್ತೇನು ಎಸ್ಟರ್ಡೇ ಅಂದರೆ ಇವತ್ತೇನು ಹೈ ಮಾಡಿದೆ, ಸೊ ಈ ಒಂದು ಹೈ ಮೇಲ್ಗಡೆ ನಮಗೆ ಸೋಮವಾರ ಬೆಳಿಗ್ಗೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಜಿಗ್ಜಾಗ್ ಬ್ರೇಕ್ಔಟ್ ಆದರೆ ಸೊ ಆವಾಗ ನಾವು ಕಾಲ್ ಕಡೆ ಟ್ರೇಡನ್ನು ತಗೊತೀವಿ. ಅಥವಾ ID1 long signal ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಪುಟ್ ಸೈಡ್ ಟ್ರೇಡ್ ತಗೊತೀವಿ. ಇದು ನಮಗೆ ಬ್ಯಾಂಕ್ ನಿಫ್ಟಿಲಿ ಸೋಮವಾರಕ್ಕೆ. ಇದಾದ ನಂತರ ನಾವು ನಿಫ್ಟಿಯಲ್ಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿಗೆ ಕಂಪೇರ್ ಮಾಡಿದ್ರೆ ನಮಗೆ ನಿಫ್ಟಿಯಲ್ಲಿ ಒಂದು ರೇಂಜ್ ಬೌಂಡಲ್ಲೇ ಮಾರ್ಕೆಟ್ ಉಳ್ಕೊಂಡಿದೆ. ಸೊ ಯಾವ್ದಾದ್ರು ಕಡೆ ನಮಗೆ ಒಂದು ಮೂವ್ಮೆಂಟನ್ನು ಕೊಟ್ಟರೆ ಒಂದು ಬಿಗ್ ಮೂವ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ನಮಗೆ ಡೌನ್ ಸೈಡ್ ಟ್ರೇಡ್ ತಗೊಳ್ಳೋದಾದ್ರೆ ನಾವು ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಬೇಕು, ಆಯಿತಾ? ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ನಮಗೆ ಇಲ್ಲಿ ಇನ್ಫಾರ್ಮೇಷನ್ ಆ್ಯಕ್ಟ್ ಇನ್ಫಾರ್ಮೇಷನ್ ನಮಗೆ ಸೆಲ್ ಶಾರ್ಟ್ ಆ್ಯಕ್ಟ್ ನಾವು ಅಂತ ಬಂದರೆ ಸೊ ಆವಾಗ ನಾವು ಪುಟ್ ಸೈಡ್ ಟ್ರೇಡನ್ನು ತಗೊತೀವಿ. ಆಲ್ಮೋಸ್ಟ್ ಇವಾಗ ನಮಗೆ ಪಾಸಿಟಿವ್ ಅಲ್ಲೇ ಇದೆ ನಿಫ್ಟಿ. ಏನಕ್ಕೆ ಅಂದರೆ ನೋಡಿ, ಈ ಜಿಗ್ಜಾಗ್ ನಮಗೆ ಬ್ರೇಕ್ಔಟ್ ಆಗಿದೆ, ಬಾಟಮಲ್ಲಿ ಇಂಟು ಮಾರ್ಕ್ ಬಂದಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಜಿಗ್ಜಾಗ್ ಬ್ರೇಕ್ಔಟ್ ಆದರೆ ಸೊ ಆವಾಗ ನಾವು ನಿಫ್ಟಿಯಲ್ಲೂ ಕೂಡ ಟ್ರೇಡನ್ನು ತಗೊಬೋದು. ಏನಕ್ಕೆ ಅಂದರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ಜಿಗ್ಜಾಗ್ ಮತ್ತು ಡೈನಾಮಿಕ್ ಕಾಷನ್ ಇದ್ದಾಗ ಬ್ಯಾಂಕ್ ನಿಫ್ಟಿ ಫರ್ದರ್ ಡೌನ್ ಬರುವಾಗ ನಮಗೆ ನಿಫ್ಟಿನೂ ಕೂಡ ಡೌನ್ ಬರುವಂಥ ಸಾಧ್ಯತೆ ಇರುತ್ತೆ, ಓಕೆನಾ? ಯಾಕೆಂದರೆ ನಿಫ್ಟಿ ನಮಗೆ ಇವಾಗ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗುವಾಗ ನಮಗೆ ಟಾಪಲ್ಲಿ ಯಾವುದೇ ಒಂದು ಸಿಗ್ನಲ್ ಅನ್ನು ಕೊಡದೆ ರಿವರ್ಸಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಇಂಥ ಟೈಮಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ತೆಂಕಾಯಿ ಸಿಗ್ನಲ್ ಅಂತ ಒಂದು ಕಾನ್ಸೆಪ್ಟನ್ನು ಯೂಸ್ ಮಾಡ್ತೀವಿ. ಸೊ ಈ ತೆಂಕಾಯಿ ಸಿಗ್ನಲ್ ಅಂದ್ರೆ ಇಷ್ಟೇ, ನಮಗೆ ಬ್ಯಾಂಕ್ ನಿಫ್ಟಿಲಿ ಯಾವ್ದಾದ್ರು ಒಂದು ಡೈನಾಮಿಕ್ ಕಾಷನ್ ಇಂದ ರಿವರ್ಸಲ್ ಆಗ್ತಾ ಇದ್ರೆ ಸೊ ನಿಫ್ಟಿಯಲ್ಲೂ ಕೂಡ ಅದೇ ರೀತಿ ನಾವು ಟ್ರೇಡನ್ನು ತಗೊಬೇಕಾಗುತ್ತೆ. ಅಂದರೆ ಬ್ಯಾಂಕ್ ನಿಫ್ಟಿನ ಫಾಲೋ ಮಾಡಬೇಕಾಗುತ್ತೆ ಇಂಥ ಸಿಚುವೇಶನಲ್ಲಿ, ಯಾವಾಗ ಆಲ್ ಟೈಮ್ ಹೈಯಲ್ಲಿ ಇದ್ದಾಗ.
ಸೊ ಸೋಮವಾರಕ್ಕೆ ನಮಗೆ ನಿಫ್ಟಿಯಲ್ಲಿ ನಾವು ಬ್ಯಾಂಕ್ ನಿಫ್ಟಿ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ ನಿಫ್ಟಿಯಲ್ಲಿ ಟ್ರೇಡ್ ತಗೊಬೇಕಾದ್ರೆ. ಏನಕ್ಕೆ ಅಂದರೆ ನಿಫ್ಟಿಯಲ್ಲಿ ನಮಗೆ ಪಾಸಿಟಿವ್ ಆಗಬೇಕು ಅಂದರೆ ಬ್ಯಾಂಕ್ ನಿಫ್ಟಿನೂ ಕೂಡ ನಮಗೆ ಒಂದು ಒಳ್ಳೆ ಮೂವ್ಮೆಂಟನ್ನು ಕೊಡಬೇಕಾಗುತ್ತೆ ಸೋಮವಾರಕ್ಕೆ. ಇನ್ ಕೇಸ್ ಆ ಥರ ಆಗದೆ ಏನಾದರೂ ಡೌನ್ ಸೈಡ್ಗೆ ಬಂದರೆ ID 1 long signal sell ಕೊಟ್ಟರೆ, ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀವಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ. ಸೊ ಇದಿಷ್ಟು ಇವತ್ತಿನ ಓವರಾಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. Thank you for watching.